ಎಲ್ಲ ಶಿಲ್ಪಗಳಿಗೂ ಒಂದೊಂದು ಹಿಂದಿನ ಕಥೆಯಿದೆ ನನ್ನ ಶಿಲ್ಪ ಚೆಲುವೇ ಇವಳ ಮುಂದೆನ್ನ ಬದುಕಿದೆ ಭಲೆ ಭರೆ ಚಂದ್ರದ ಚೆಂದು ಹೆಣ್ಣು ನೀರು மிஞ்சு கூட நாச்சுவ மிஞ்சினே பலி செந்த செந்து நீன மிஞ்சு கூட நாச்சுவ மிஞ்சினோ பதபுஞ்சாரது இன்ன கங்கள காந்திங்கலே தானே நீ ஊரெல்லும் பெலகோ நீட்டெல்ல

ನಿನ್ನ ಕಂಗಳ ಕಾಂತಿಗಳಿಂದಾನೆ ತಾನೇ ನೀ ಊರೆಲ್ಲವೂ ಬೆಳಕು ನೀನು ಹೆಜ್ಜೆಯ ಇಟ್ಟಲೆಲ್ಲರೂ ಕಾಲಡಿ ಹೂವಾಗಿ ಬರಬೇಕು ಬಲೆ ಬರೀ ಚಂದದ ಚಂದುಳ್ಳಿ ಹೆಣ್ಣು ನೀನು ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು ತಂಪು ತಂಗಾಳಿಯು ತಂದನ ಹಾಡಿತು ಕೇಳೋಕೆ ನಾ ಹೋದರೆ ನಿನ್ನ ಈ ಸರಿಗಮ ಕೇಳಿತು ನೀರಲ್ಲಿ ತಿಲ್ಲ ಹಾಡಿತು ನೋಡೋಕಿನ ಬಂದರೆ ತಕತೈ ಕಂಡಿತು ತಕದಿ ಮಿಚ್ಚಿತು ಅಲ್ಲೊಂದು ಸುಂದರ ತೋಟವಿದೆ ಅಲ್ಲಿ ನೂರಾರು ಹೂಗಳ ರಾಶಿ ಇದೆ ಇಲ್ಲೊಂದು ಪ್ರೀತಿಯ ಹಾಡು ಇದೆ ಇಲ್ಲಿ ಹತ್ತಾರು ಮೆಚ್ಚಿನ സാലല്ല എണ്ണുക്കോ അക്ഷര ഉത്തര ഇല്ലതൊക്കു നിന്ന നിന്ന വിലി ബലി ചിന്ത ചിഹുനീന മിഞ്ചു കൂടനാച്ചു മിഞ്ചിനി ഹുനീനു മിഞ്ചു കൂടനാചു മിഞ്ചിന നിന്ന ചെന്തോ പദപുഞ്ച സൂ നിന്ന കള കിളിന്നെ തന്നെ ഊരെല്ലൂ ഇനുഹരിട്ടല്ലെല്ലടിയേ ബരേക്കു ബലി ബലി ചെന്ത ചുടിയു നീനോ മിഞ്ചു കൂടനാചു മി ചീന പൈഡി നീനോ ಹೊಗಳಲು ಸಾಧ್ಯವೇ ನಿನ್ನ ಮುಂದೆ ಮೌನವೇ ಹತ್ತ ಊರ್ವಶಿಯು ಇತ್ತ ಮೇಲಕೆಯು ನಿನ್ನ ನಡೆ ಕಂಡರೆ ನಡುವೆ ಅಲ್ಲವೇ ನಿನ್ನ ಬಿಟ್ಟರಿಲ್ಲವೇ ಅಲ್ಲೊಂದು ರಾಜರ ಬೀದಿ ಇದೆ ನೀನು ಅಲ್ಲಿಂದ ತೇರಲ್ಲಿ ಏರಿ ಬಂದೆ ಇಲ್ಲೊಂದು ಹೃದಯ ಕೋಟೆ ಇದೆ ಇಲ್ಲಿ ಕಾವಲಿದೆ ಎಲ್ಲ ಕಾವಲು ದಾಟಿದ ಚೋರೆಯು ನೀನೇನಾ ಹತ್ತಿರ ಇದ್ದರು ಬಲು ಎತ್ತರ ಎತ್ತರ ನಿನ್ನಂದ ನಿನ್ನಂದವಿ ಬಲೆ ಬಲು ಚಂದದ ಚಂದೂರಿಯು ನೀನು ಮೀಚು ಕೂಡ ನಾಚು ನೀಚಿನ ಬಂದಿ ನೀನು ನಿನ್ನ ಚಂದ ಹೊಗಳಲು ಪದ ಪುಂಜ ಸಾಲಲು ನಿನ್ನ ಕಂಗಾಳ ಖಾತಿಗಳಿಂದಾನೇ ತಾನೇನು ಮೂರೆಲ್ಲ ಒಂಬೆಳಕು ಇನ್ನು ಹೆಜ್ಜೆಯ ಇಟ್ಟಲ್ಲೆಲ್ಲೆಲ್ಲನೂ ಕಾಲಡಿ ಹೂವಾಗಿ ಬರಬೇಕು ಬಲೆ ಬಲೆ ಚೆಂದದ ಚಂದುಳಿ ಹೆಣ್ಣು ನೀನು ಮಿಂಚು ಕೂಡ ನಾಚು ಮಿಂಚಿನ ಬಳ್ಳಿ ನೀನು ಧನ್ಯವಾದಗಳು